You Veda, I love you forever ಎಂದು ಹೇಳಿ ತನ್ನ ಹತ್ತಿರವಿದ್ದ ಗುಲಾಬಿ ತುಟಿಗಳ ಮೇಲೆ ಚಿಕ್ಕ ಮುತ್ತನ್ನು ಇಟ್ಟು ಅವಳನ್ನು ಹಾಗೆ ಬಿಟ್ಟನು. ಮತ್ತೆ ಈ ಕಡೆ ಗರ್ಭಪಾತದ ಸಂಕಟ. ಸೌರಭ್ ಹೊರಗಡೆ ಹೋಗ್ತಾ ಇದ್ದಂತೆ ಅಕ್ಷತಾ ತಲೆ ಹಿಡಿದು ಅಲ್ಲೇ ಸ್ಯಾಮ್ ಪಕ್ಕದಲ್ಲಿ ಆತಂಕದಿಂದ ಕುಳಿತುಕೊಂಡ್ಳು. 15 ನಿಮಿಷಗಳಲ್ಲಿ ಕಣ್ಣು ತೆರೆದ ಸ್ಯಾಮ್ ಪಕ್ಕದಲ್ಲಿದ್ದ ಅಕ್ಷತಾಳನ್ನು ನೋಡ್ತಾ ಇದ್ದಂತೆ ತಾನು ಎಲ್ಲಿದ್ದೇನೆ ಎಂದು ಅರ್ಥವಾಗಿ ಸೌರಭ್ಗಾಗಿ ನೋಡಿದರೆ ಅಲ್ಲಿ ಕಾಣದ ಸೌರಭ್ ಎಲ್ಲಿಗೆ ಹೋದ ಅಂತ ಆತಂಕದಿಂದ ಭಯಪಟ್ಟು ತಟ್ಟನೆ ಮೇಲೆ ಏಳಲು ನೋಡಿದಾಗ ಅಕ್ಷತಾ ಅವಳನ್ನು ಏಳ್ದಂತೆ ತಡೆದು ಸ್ಯಾಮ್, ಜಾಗರೂಕತೆ, ನೀನು ಈಗ ಹೀಗೆ ತಟ್ಟನೆ ಏಳಬಾರ್ದು, ಅದು ನಿನಗೆ ಒಳ್ಳೆಯದಲ್ಲ ಅಂದ್ಲು. ಅಕ್ಷತಾ ಯಾಕೆ ಹಾಗೆ ಹೇಳ್ತಾ ಇದ್ದಾಳೆ ಎಂದು ಆಗ ಅರ್ಥವಾಗದ ಸ್ಯಾಮ್ ಹಾಸಿಗೆಯಿಂದ ಏಳಲು ನೋಡಿದಾಗ ಅಕ್ಷತಾಳೆ ಅವಳನ್ನು ಹಿಡಿದು ಜಾಗರೂಕತೆಯಿಂದ ಎಬ್ಬಿಸಿ ಕುಳ್ಳಿರಿಸಿದ್ಲು. ಅಕ್ಷತಾಳ ಕಾಳಜಿಯ ಸ್ಯಾಮ್ ಗೊಂದಲದಿಂದ, ಏನಕ್ಕ ನನ್ನನ್ನು ಯಾಕೆ ಅಷ್ಟು ಜಾಗರೂಕತೆಯಿಂದ ನೋಡ್ತಾ ಇದೀಯಾ, ನನಗೆ ಏನಾಗಿದೆ ಎಂದು ಕೇಳಿದಾಗ ವೈದ್ಯರು ಹೇಳಿದ ವಿಷಯವನ್ನು ಅಕ್ಷತಾ ತಿಳಿಸಿದ್ಲು. ಅದು ಕೇಳಿದ ಸ್ಯಾಮ್ನ ಕಣ್ಣುಗಳು ವೇಗವಾಗಿ ಮಳೆ ಸುರಿಸಲು ಪ್ರಾರಂಭಿಸಿದ್ವು. ಸ್ಯಾಮ್ ಅಳುವುದನ್ನು ನೋಡಿದ ಅಕ್ಷತಾ ಅವಳನ್ನು ಸಮಾಧಾನಪಡಿಸುತ್ತಾ, ಸುಮ್ಮನಿರು ಸ್ಯಾಮ್, ನೋವು ಪಡಬೇಡ, ಇದೆಲ್ಲ ನೀನು ಬೇಕೆಂದು ಮಾಡ್ಕೊಂಡಿದ್ದಲ್ವಲ್ಲ ಎಂತ ಇದ್ರೆ ಅಕ್ಕ ನಿನಗೆ ಎಂದು ಗೊಂದಲದಿಂದ ನೋಡಿದ್ಲು ಸ್ಯಾಮ್. ನನಗೆ ಗೊತ್ತು ಸ್ಯಾಮ್, ನಿಮ್ಮ ಭಾವ ನನಗೆ ಎಲ್ಲ ವಿಷಯವನ್ನು ಹೇಳಿದ್ದಾರೆ. ಆಗಲೇ ಸ್ಯಾಮ್ಗೆ ಸೌರಭ್ ಹೋಗುವ ಮೊದಲು ಹೇಳಿದ ಮಾತುಗಳು ನೆನಪಾದವು. ಅಕ್ಕ, ಭಾವ ಎಲ್ಲಿದ್ದಾರೆ? ನಿಮ್ಮ ಭಾವ ನಾನು ಎಷ್ಟೇ ಹೇಳಿದರೂ ಕೇಳದೆ ಕೋಪದಿಂದ ಹೊರಗಡೆ ಹೋಗಿದ್ದಾರೆ. ಸ್ಯಾಮ್, ನನಗೆ ಯಾಕೋ ಭಯವಾಗ್ತಾ ಇದೆ, ಸೌರಭ್ ಅವರು ವಿಕ್ರಾಂತ್ಗೆ ಏನು ಮಾಡಿಬಿಡ್ತಾರೋ ಎಂದು ಅಕ್ಷತಾ ಭಯ ಪಡ್ತಾ ಇದ್ದಾಗ, ಅಕ್ಕ ನೀನು ಗಾಬರಿ ಪಡಬೇಡ, ನಾನು ಭಾವನೊಂದಿಗೆ ಮಾತಾಡ್ತೇನೆ. ಮೊದಲು ನಾನು ತಕ್ಷಣ ಹೈದರಾಬಾದ್ಗೆ ಹೋಗಿ ತಾತನವರಿಗೆ, ಡ್ಯಾಡಿಗೆ ಈ ವಿಷಯ ಹೇಳಬೇಕು. ಭಾವ ನಿನ್ನ ಬಳಿ ಬಾರದಂತೆ ತಡೆಯೋದು ಕೇವಲ ತಾತನವರಿಂದಲೇ ಸಾಧ್ಯ. ಹೌದು ಸ್ಯಾಮ್, ನಾನು ಕೂಡ ಬರ್ತೇನೆ. ಯಾವ ಆಸ್ತಿಗೋಸ್ಕರ ಆ ವಿಕ್ರಾಂತ್ ನಿನ್ನ ಪ್ರೀತಿಯನ್ನು ಕಡೆಗಣಿಸಿ ನನ್ನ ಹಿಂದೆ ಬೀಳ್ತಾ ಇದ್ದಾನೋ, ಯಾವ ಆಸ್ತಿಗೋಸ್ಕರ ನನ್ನನ್ನು ನನ್ನ ಗಂಡನಿಂದ ಬೇರ್ಪಡಿಸಲು ನೋಡ್ತಾ ಇದ್ದಾನೋ, ಆ ಆಸ್ತಿ ನನಗೇನು ಬೇಡ ಎಂದು ನಾನು ನನ್ನ ಗಂಡನೊಂದಿಗೆ ತುಂಬ ಅಂದರೆ ತುಂಬ ಸಂತೋಷವಾಗಿ ಇದ್ದೇನೆ ಎಂದು ಅವರಿಗೆ ಹೇಳಬೇಕು ಅಂದ್ಲು ಅಕ್ಷತಾ. ನಿಜ ಅಕ್ಕ, ನಿನ್ನ ಪ್ರೀತಿಯ ಬಗ್ಗೆ, ಭಾವನಿಗೂ ನಿನಗೂ ಇರುವ ಬಂಧದ ಬಗ್ಗೆ, ನಿಮ್ಮಿಬ್ಬರ ಪ್ರೀತಿಗೆ ಪ್ರತೀಕವಾಗಿ ನಿನ್ನ ಗರ್ಭದಲ್ಲಿ ಬೆಳೀತಾ ಇರುವ ನಿಮ್ಮ ಮಗುವಿನ ಬಗ್ಗೆ ಕೂಡ ನೀನು ನಿನ್ನ ಬಾಯಿಂದ ಹೇಳಿದರೆ ಮಾತ್ರ ತಾತನಿಗೆ ಅರ್ಥವಾಗುತ್ತದೆ. ನಿನ್ನ ಮೌನ, ನಿನ್ನ ಭಯವೇ ನಿನಗೆ ಇಂದು ಈ ಪರಿಸ್ಥಿತಿಗೆ ಕಾರಣ. ಆದರೆ ಏನಾದರೆ ವೇದ ಹೇಳು ಸ್ಯಾಮ್, ಏನು ಆದರೆ? ಅದೇ ಅಕ್ಕ, ನೀನು ಅಲ್ಲಿಗೆ ಬರಲು ಭಾವ ಖಂಡಿತ ಒಪ್ಪೋದಿಲ್ಲ. ಇಲ್ಲ ಸ್ಯಾಮ್, ನಾನು ಖಂಡಿತ ಬರ್ತೇನೆ. ಎಲ್ಲಿಗೆ ಹೋಗೋದು ನೀನು? ಹಾಂ, ಎಲ್ಲಿಗೆ ಎಂದು ಗಂಭೀರ ಧ್ವನಿಯಲ್ಲಿ ಕೇಳಿಸಿತು ಸೌರಭ್ನ ಧ್ವನಿ ಆ ಕೋಣೆಯಲ್ಲಿ.
ದಿಗ್ಭ್ರಮೆಗೊಳಿಸುವ ಆ ಧ್ವನಿಗೆ ಇಬ್ಬರು ಕೂಡ ಒಮ್ಮೆಲೆ ತಲೆ ತಿರುಗಿಸಿ ಬಾಗಿಲ ಕಡೆ ನೋಡಿದರು. ಕೋಪದಿಂದ ಒಳಗಡೆ ಬರ್ತಾ ಇದ್ದ ಸೌರಭನನ್ನು ನೋಡಿ ಸ್ಯಾಮ್ ಭಯದಿಂದ ತಲೆ ತಗ್ಗಿಸಿದರೆ ಅಕ್ಷತಾಳ ಪರಿಸ್ಥಿತಿ ನಡುಕ. ರೋಗ ಬಂದ ಕೋಳಿಯಂತೆ ಕಾಲುಗಳು ಬ್ರೇಕ್ ಡ್ಯಾನ್ಸ್ ಮಾಡ್ತಾ ಇದ್ವು. ಅವಳ ಅನುಮತಿ ಇಲ್ಲದೇನೆಯೇ ಬಾವಾ, ನಾನು ಹೈದರಾಬಾದ್ಗೆ ಹೋಗಬೇಕು ಅಂದ್ಕೊಳ್ತಾ ಇದ್ದೇನೆ ಎಂದು ಹೇಳಿದ್ಲು ಸ್ಯಾಮ್. ಅಕ್ಷತಾಳನ್ನೇ ನೋಡ್ತಾ ಒಳಗಡೆ ಬಂದ ಸೌರಭ್ ಸ್ಯಾಮ್ನ ಎದುರು ನಿಂತು, ಯಾಕೆ ಸ್ಯಾಮ್ ಇದ್ದಕ್ಕಿದ್ದಂತೆ ಹೈದರಾಬಾದ್? ತಲೆ ತಗ್ಗಿಸಿಕೊಂಡೇ ಇದ್ದ ಸ್ಯಾಮ್ ಹೊಟ್ಟೆಯ ಮೇಲೆ ಕೈಯಿಟ್ಟು ಏನೋ ಹೇಳಲು ಬಾಯಿ ತೆರೆಯುವ ಮೊದಲೇ ಅವಳ ಗಲ್ಲ ಹಿಡಿದು ತಲೆಯನ್ನು ಮೇಲಕ್ಕೆತ್ತಿದ ಸೌರಭ್. ತನ್ನ ಎದುರಿಗೆ ತನ್ನನ್ನೇ ನೇರವಾಗಿ ನೋಡ್ತಾ ಇದ್ದ ಸೌರಭನನ್ನು ನೋಡಿ ಕಣ್ಣುಗಳಲ್ಲಿ ನೀರು ಬರ್ತಾ ಇದ್ರೆ ಅದನ್ನು ತಡೆಯಲು ಕಷ್ಟಪಟ್ಟು ಪ್ರಯತ್ನಿಸಿದರು. ಅದು ಸಾಧ್ಯವಾಗದೆ ನೀರು ತುಂಬಿದ ಕಣ್ಣುಗಳನ್ನು ಮೇಲೆತ್ತಲು ಆಗದೆ ಮತ್ತೆ ತಲೆ ಕೆಳಗಡೆ ಹಾಕಲು ನೋಡಿದಾಗ, ತಲೆ ತಗ್ಗಿಸಬೇಡ ಸ್ಯಾಮ್, ತಪ್ಪು ಮಾಡಿದವರೇ ತಲೆ ತಗ್ಗಿಸ್ತಾರೆ ಅಂದರೆ ತಲೆ ತಗ್ಗಿಸ್ತಾರೆ, ಮಾಡದವರೇ ತಲೆ ತಗ್ಗಿಸುತ್ತಾರೆ. ಅಂದರೆ ನೀನು ಮಾಡಿದ್ದು ತಪ್ಪು ಎಂದು ತಿಳಿದು ಕೂಡ ಆ ತಪ್ಪು ಮಾಡಿದ್ದೀಯ ಎಂದು ಒಪ್ಕೊಳ್ಳೋದಾದರೆ ಮಾತ್ರ ನೀನು ತಲೆಯನ್ನು ತಗ್ಗಿಸು ಎಂದು ದೃಢವಾಗಿ ಹೇಳ್ದ ಸೌರಭ್. ತಕ್ಷಣ ದಿಗ್ಗನೆ ತಲೆಯ ಮೇಲೆ ಎತ್ತಿ ನೋಡಿದ್ಲು ಸ್ಯಾಮ್. ಅದನ್ನು ನೋಡಿದ ಸೌರಭ್ ಅಡ್ಡ ನಗುವಿನೊಂದಿಗೆ, ಈಗ ಹೇಳು ಸ್ಯಾಮ್, ಈಗ ಇದ್ದಕ್ಕಿದ್ದಂತೆ ಹೈದರಾಬಾದ್ಗೆ ಯಾಕೆ? ವಿಕ್ರಾಂತ್ ಭಾವನ ಬಗ್ಗೆ ತಾತನವರಿಗೆ ಹೇಳಲು ಏನೆಂದು ಹೇಳ್ತೀಯ? ಯಾವ ವಿಷಯದ ಬಗ್ಗೆ? ಅವನು ಅಕ್ಕನ ನಿಮ್ಮನ್ನು ಬೇರ್ಪಡಿಸಲು ಹಾಗೆ ಅಕ್ಕನ ಗರ್ಭಪಾತಕ್ಕೆ ಪ್ರಯತ್ನಿಸ್ತಾ ಇರೋದು, ಈಗಲೂ ಅಕ್ಷತಾ ಅಕ್ಕ ಗರ್ಭಿಣಿ ಎಂಬ ವಿಷಯ, ಈಗಲೂ ಅವನು ಅಕ್ಕನ ಗರ್ಭಪಾತಕ್ಕೆ ನನ್ನ ಸಹಾಯ ಕೇಳೋದು, ಇದರ ಬಗ್ಗೆ ಹೇಳ್ತೇನೆ ಅಂದ್ಲು ಸ್ಯಾಮ್. ಅಂದರೆ ಇದೆಲ್ಲ ನೀನು ಅವರಿಗೆ ಹೇಳಿ ಅವರು ಅವನನ್ನು ತಡೆದರೆ ಮಾತ್ರ ನನ್ನ ಹೆಂಡತಿಯನ್ನು ರಕ್ಷಿಸಿಕೊಳ್ಳಲು ಆಗದ ಅಸಮರ್ಥನ ನಾನು ಎಂದು ಗಂಭೀರವಾಗಿ ಕೇಳಿದ ಸೌರಭ್. ಅದಲ್ಲ ಸೌರಭ್ ಬಾವಾ, ಸಾಕು ಸಾಕು ಸ್ಯಾಮ್, ಇನ್ನು ಈ ವಿಷಯ ಬಿಟ್ಟುಬಿಡು. ನನ್ನನ್ನು ನಾನು ಕಾಪಾಡಿಕೊಳ್ಳೋದು, ನನ್ನ ಹೆಂಡತಿಯನ್ನು ನನ್ನ ಮಗುವನ್ನು ಹೇಗೆ ಕಾಪಾಡ್ಕೊಳ್ಬೇಕು ಎನ್ನುವುದು ನನಗೆ ಗೊತ್ತು. ಇದೇ ವಿಷಯಕ್ಕೆ ನೀನು ಹೈದರಾಬಾದ್ಗೆ ಹೋಗಲು ಬಯಸುವುದಾದರೆ ನಿನ್ನ ಪ್ರಯಾಣ ರದ್ದು ಮಾಡ್ಕೊ. ಡಾಕ್ಟರ್ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದೇನೆ, ನಾವು ಆಸ್ಪತ್ರೆಗೆ ಹೋಗಬೇಕು, ಸಿದ್ಧವಾಗು ಅಂದ. ಡಾಕ್ಟರ್ ಅಪಾಯಿಂಟ್ಮೆಂಟ್ ಯಾಕೆ ಬಾವಾ ಅಂದ್ಲು ಆಶ್ಚರ್ಯದಿಂದ ಕೇಳ್ತಾ ಸ್ಯಾಮ್. ನನಗೆ ಈ ಡೊಂಕಿನ ಮಾತುಕತೆ ಇಷ್ಟ ಆಗೋದಿಲ್ಲ ಸ್ಯಾಮ್, ನೇರವಾಗಿ ಹೇಳ್ತಾ ಇದ್ದೇನೆ. ನಿನಗೆ ಗರ್ಭಪಾತ ಮಾಡಿಸಲು ನಾನು ಡಾಕ್ಟರ್ನೊಂದಿಗೆ ಮಾತನಾಡಿದ್ದೇನೆ ಎಂದು ಒಂದೇ ಮಾತಿನಲ್ಲಿ ನೇರವಾಗಿ ಹೇಳ್ದ ಸೌರಭ್. ಸೌರಭ್ ಅವರೇ ಎಂದು ಅಕ್ಷತಾ ಭಯದಿಂದ ಅವನ ಕೈಯನ್ನು ಹಿಡ್ಕೊಂಡ್ಳು.
ಸ್ಯಾಮ್ ಅಳ್ತಾ ತನ್ನ ಹೊಟ್ಟೆ ಮೇಲೆ ಕೈಯಿಟ್ಟು ಗೊಂಬೆಯಂತೆ ಬಿಗಡಾಯಿಸಿದ್ಲು. ಸೌರಭ್ ಅಕ್ಷತಾಳ ಪ್ರತಿಕ್ರಿಯೆಗೆ ತನಗೆ ಸಂಬಂಧ ಇಲ್ಲ ಎಂಬಂತೆ ಸ್ಯಾಮ್ನನ್ನೇ ನೋಡ್ತಾ, ಏನು ಸ್ಯಾಮ್, ಹೋಗೋಣ್ವಾ ಎಂದನು. ಈ ಬಾರಿ ಸ್ಯಾಮ್ ಭಯದಿಂದ ಎರಡು ಹೆಜ್ಜೆ ಹಿಂದಕ್ಕೆ ಇಟ್ಟರೆ ಅಕ್ಷತಾ ದೃಢವಾಗಿ ಅವನ ಮುಂದೆ ಬಂದು, ತಪ್ಪು ಸೌರಭ್ ಅವರೇ, ನೀವು ತುಂಬ ತಪ್ಪು ಮಾಡ್ತಾ ಇದ್ದೀರಿ. ಅಕ್ಷತಾ ನಾನು ಏನು ಮಾಡ್ತಾ ಇದ್ದೇನೆ ಎಂದು ನನಗೆ ಗೊತ್ತು. ನೀನು ನನಗೆ ಹೇಳಬೇಕಾಗಿಲ್ಲ. ನಿನಗೆ ಅವಳು ತಂಗಿಯಾದರೆ ನನಗೆ ಅವಳಲ್ಲಿ ನಮ್ಮ ಅಮ್ಮ ಕಾಣಿಸ್ತಾಳೆ. ಮಾಡದ ತಪ್ಪಿಗೆ ಅವಳು ಯಾಕೆ ಶಿಕ್ಷೆಯನ್ನು ಅನುಭವಿಸಬೇಕು? ಅವಳ ಗರ್ಭದಲ್ಲಿರುವ ಮಗು ಯಾಕೆ ಅವಮಾನಗಳಿಗೆ ಒಳಗಾಗಬೇಕು? ಅದಕ್ಕಾಗಿಯೇ ಅದೆಲ್ಲ ನಡೆಯುವ ಮೊದಲು ನನ್ನ ಕಣ್ಣೆದುರಿಗೆ ನಮ್ಮ ಅಮ್ಮನಂತೆ ಮತ್ತೊಬ್ಬಳು, ನನ್ನಂತೆ ಮತ್ತೊಬ್ಬ ಮಗು ನೋವು ಅನುಭವಿಸೋದಕ್ಕೆ ಮುನ್ನ ನಾನು ಜಾಗರೂಕನಾಗಬೇಕು ಅಂದ್ಕೊಳ್ತಾ ಇದ್ದೇನೆ ಎಂದು ದೃಢವಾಗಿ ಹೇಳಿದ ಸೌರಭ್. ಯಾಕೆ ಸೌರಭ್ ಅವರೇ ಹಾಗೆ ಯೋಚಿಸ್ತಾ ಇದ್ದೀರಿ? ಬಹುಶಃ ಸ್ಯಾಮ್ ಗರ್ಭಿಣಿ ಎಂದು ತಿಳಿದರೆ ಅವನಲ್ಲಿ ಬದಲಾವಣೆ ಬರಬಹುದೇನೋ. ಆದರೂ ಅವಳ ಅಭಿಪ್ರಾಯದೊಂದಿಗೆ ಕೆಲಸವಿಲ್ಲದೆ ಅವಳ ಜೀವನಕ್ಕೆ ಸಂಬಂಧಿಸಿದ ಅಷ್ಟು ದೊಡ್ಡ ನಿರ್ಧಾರವನ್ನು ನೀವು ಹೇಗೆ ತೆಗೆದುಕೊಳ್ತೀರಿ? ನೀವು ಒಂದು ವೇಳೆ ಅದೇ ಮಾಡಲು ಬಯಸೋದಾದರೆ ನಿಮಗೂ ಆ ವಿಕ್ರಾಂತ್ಗೂ ವ್ಯತ್ಯಾಸ ಏನು? ಅವನು ಕೂಡ ನನಗೆ ಹೀಗೆಯೇ ಗರ್ಭಪಾತ ಮಾಡಿಸಿ ನಮ್ಮ ಮಗುವನ್ನು ನಮ್ಮಿಂದ
ದೂರ. ಇನ್ನು ಮುಂದೆ ಅಕ್ಷತಾಳ ಧ್ವನಿ ಹೊರಬರಲೇ ಇಲ್ಲ. ಯಾಕೆ ಅಂದರೆ ಸೌರಭ್ನ ಮುಷ್ಟಿಯಲ್ಲಿ ಅವಳ ಕುತ್ತಿಗೆ ಸಿಕ್ಕಾಕೊಂಡಿತ್ತು. ಅಕ್ಷತಾಳ ಮಾತುಗಳಿಂದ ಸೌರಭ್ನ ಕಣ್ಗಳಲ್ಲಿ ಕೆಂಪು ಗೆರೆಗಳು ಮೂಡಿದವು. ಆ ಮಾತನ್ನು ಸಹ ಅವನು ಕೇಳಲು ಇಷ್ಟ ಇಲ್ಲದಂತೆ ಅಕ್ಷತಾಳ ಕುತ್ತಿಗೆ ಸುತ್ತ ತನ್ನ ಮುಷ್ಟಿಯನ್ನು ಬಿಗಿಗೊಳಿಸ್ದ. ಪ್ಲೀಸ್ ಸೌರಭ್ ಅವರೇ ಅಂತ ಕಷ್ಟಪಟ್ಟು ಅತ್ಯಂತ ಕಷ್ಟದಿಂದ ಹೊರಬರ್ತಾ ಇದ್ದ ಅಕ್ಷತಾಳ ಧ್ವನಿಗೆ ಆಘಾತದಲ್ಲಿ ಬಿಗಿದು ಹೋದ ಸ್ಯಾಮ್ಗೆ ತನ್ನನ್ನು ನೋಡ್ತಾ ಇರುವುದನ್ನು ಕಂಡ ಅಕ್ಷತಾ ತನ್ನ ಕುತ್ತಿಗೆಯನ್ನು ಸೌರಭ್ನ ಕೈಗಳಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದ್ಲು. ಬಾವಾ, ನೀನೇನು ಮಾಡ್ತಾ ಇದೀಯಾ? ಅಕ್ಕನನ್ನು ಬಿಡು ಎಂದು ಸೌರಭ್ನ ಕೈಗಳನ್ನು ಬಿಡಿಸುವ ಪ್ರಯತ್ನವನ್ನು ಮಾಡಿದ್ಲು ಸ್ಯಾಮ್. ನಿಜವಾಗಿ ಸೌರಭ್ ಅಷ್ಟೊಂದು ಗಟ್ಟಿಯಾಗಿ ಹಿಡ್ಕೊಂಡಿರಲಿಲ್ಲ. ಆದರೆ ಅಕ್ಷತಾಳ ಮಾತುಗಳನ್ನು ಕೇಳುವ ಸ್ಥಿತಿಯಲ್ಲಿ ಅವನು ಇರಲಿಲ್ಲ. ಅದಕ್ಕೆ ಅವಳ ಮಾತುಗಳನ್ನು ನಿಲ್ಲಿಸಲು ಅವಳ ಕುತ್ತಿಗೆ ಸುತ್ತ ಕೈಯನ್ನು ಬಿಗಿಗೊಳಿಸಿದ ಅಷ್ಟೆ. ಬಾವಾ ಪ್ಲೀಸ್ ಅಕ್ಕನನ್ನು ಬಿಡು. ಸ್ಯಾಮ್ ಕೇಳ್ತಾ ಇದ್ದಿದ್ರಿಂದ ಅಲ್ಲ ಅವನು ಬಿಟ್ಟಿದ್ದು. ಆದರೆ ಅಕ್ಷತಾಳ ಮುಖದಲ್ಲಿನ ಭಯವನ್ನು ನೋಡಿ ಅವಳನ್ನು ಬಿಟ್ಟು ಒಂದೇ ಒಂದು ಮಾತು ಸಹ ಮಾತನಾಡದೆ ರೇಗ್ತಾ ಎಳೆದುಕೊಂಡು ಹೋಗಿ ಹಾಸಿಗೆ ಮೇಲೆ ಕೂರಿಸಿದ. ಹಾಗೆ ನೀರು ಕೂಡ ಕುಡಿಸಿದ ಸೌರಭ್. ಕೆಮ್ಮುತ್ತಾ ನೀರು ಕುಡಿದ ನಂತರ ಸ್ವಲ್ಪ ನಿರಾಳವಾದ ಅಕ್ಷತಾ ತಾನು ಏನು ಹೇಳಿದ್ನೋ ಎಂದು ಅರ್ಥವಾದ ನಂತರ ತಲೆಯನ್ನು ತಗ್ಗಿಸಿ ಕ್ಷಮಿಸಿ ಸೌರಭ್ ಅಂದ್ಲು ನಿಧಾನವಾಗಿ.
ಆದರೆ ಈಗ ಮುಖ್ಯ ವಿಷಯ ಅದಲ್ಲ ಅನ್ನುವಂತೆ ಮತ್ತೆ ಸ್ಯಾಮ್ ಕಡೆಗೆ ತಿರುಗಿ ಒಂದು ಬಾರಿ ಗಟ್ಟಿಯಾಗಿ ಕಣ್ಮುಚ್ಕೊಂಡು ದೀರ್ಘ ಉಸಿರು ತೆಗೆದುಕೊಂಡು, ನೀನು ಹೇಳು ಸ್ಯಾಮ್, ಅವನು ಬದಲಾಗ್ತಾನೆ ಎಂಬ ನಂಬಿಕೆ ನಿನಗೆ ಇದೆಯಾ? ನೀನು ಈ ಗರ್ಭಧಾರಣೆಯನ್ನು ಒಪ್ಕೊಳ್ಳಲು ಬಯಸ್ತಾ ಇದೀಯಾ ಎಂದು ನೇರವಾಗಿ ಕೇಳ್ದ ಸೌರಭ್. ಏನನ್ನ ಹೇಳಬಲ್ಲಳು ಪಾಪ ಅವಳು. ನಿಜವಾಗಿಯೂ ಅವಳಿಗೂ ಆ ವಿಷಯದಲ್ಲಿ ನಂಬಿಕೆ ಇರಲಿಲ್ಲ. ಮೊನ್ನೆವರೆಗೂ ಅವನು ಬದಲಾಗ್ತಾನೆ ಎಂದು ಎಲ್ಲೋ ಒಂದು ಸಣ್ಣ ಭರವಸೆ ಇತ್ತು ಅವಳಿಗೆ. ಆದರೆ ಈಗಂತೂ ಅಂತಹ ಯೋಚನೆಯೇ ಇಲ್ಲ ಅವಳಿಗೂ ಕೂಡ. ಯಾವಾಗ ಅವಳು ಅವನು ಅಕ್ಷತಾಳ ಹೊಟ್ಟೆಯಲ್ಲಿನ ಮಗುವನ್ನು ಕೊಲ್ಲಲು ಸಹಾಯ ಮಾಡಿದರೆ ಮಾತ್ರ ನಿನ್ನನ್ನು ಮದುವೆಯಾಗ್ತೀನಿ ಎಂದು ಹೇಳಿದ್ನೋ ಆಗಲೇ ಸ್ಯಾಮ್ಗೆ ಅರ್ಥ ಆಯಿತು, ಅವನು ಅವಳನ್ನು ಕೇವಲ ಒಂದು ದಾಳವಾಗಿ ಬಳಸ್ಕೊಳ್ಳಲು ಬಯಸ್ತಾ ಇದ್ದಾನೆ ಅಂತ. ಅದಕ್ಕೆ ಸೌರಭ್ನ ಪ್ರಶ್ನೆಗೆ ಉತ್ತರ ನೀಡಲಾಗದೆ ಅಳ್ತಾ ಮೌನವನ್ನು ಆಶ್ರಯಿಸಿದ್ಲು ಸ್ಯಾಮ್. ಸ್ಯಾಮ್ನ ಅಳು ನೋಡಿದ ಸೌರಭ್ನಿಗೆ ವಿಪರೀತ ಕೋಪ ಬಂತು. ಅಸಹನೆಯಿಂದ ಅವಳನ್ನು ನೋಡ್ತಾ, ಸ್ಯಾಮ್, ನನಗೆ ಅಳುವವರನ್ನಾಗಲಿ ಹೀಗೆ ಎಲ್ಲದಕ್ಕೂ ಸುಮ್ಮನೆ ಸಹಿಸಿಕೊಳ್ಳೋರನ್ನಾಗಲಿ ಕಂಡ್ರೆ ತುಂಬಾ ಅಸಹ್ಯ ಸ್ಯಾಮ್. ಇದು ನಿನ್ನ ಜೀವನ, ನಿನ್ನ ಜೀವನದ ಮೇಲೆ ಸಂಪೂರ್ಣ ಹಕ್ಕು ನಿನಗೆ ಮಾತ್ರ ಇದೆ. ನೀನೇನು ಚಿಕ್ಕ ಹುಡುಗಿಯಲ್ಲ, ಯಾವುದು ಸರಿ ಯಾವುದು ತಪ್ಪು ಎಂದು ನಿನಗೆ ಚೆನ್ನಾಗಿ ಗೊತ್ತಿದೆ ಕೂಡ. ನಿನ್ನ ವಿಷಯದಲ್ಲಿ ನಾನು ಜವಾಬ್ದಾರಿ ತೆಗೆದುಕೊಳ್ಳಲು ಬಯಸಿದ್ದು ಕೇವಲ ಈ ಗರ್ಭಧಾರಣೆಯ ವಿಷಯದಲ್ಲಿ ಮಾತ್ರ. ಯಾಕಂದರೆ ನಿನ್ನಲ್ಲಿ ನಾನು ನಮ್ಮ ಅಮ್ಮನನ್ನು ನೋಡಿದೆ. ನಮ್ಮ ಅಮ್ಮನಂತೆ ಮತ್ತೊಬ್ಬರು ನನ್ನ ಕಣ್ಣು ಮುಂದೆ ನೋವು ಪಡಬಾರ್ದು ಎಂಬ ತವಕವಷ್ಟೇ ಹೊರತು ನಿನ್ನ ಬಗ್ಗೆ ನನಗೆ ಕಿಂಚಿತ್ತೂ ಅಗತ್ಯದ ವಿಷಯವಿಲ್ಲ. ನಿನ್ನ ವಿಷಯದಲ್ಲಿ ನನಗೇನು ಅನಿಸೋದೂ ಇಲ್ಲ. ಯಾಕಂದರೆ ನಿನ್ನಲ್ಲಿ ನಾನು ನಮ್ಮ ಅಮ್ಮನನ್ನು ನೋಡಿದೆ. ನಮ್ಮ ಅಮ್ಮನಂತೆ ಮತ್ತೊಬ್ಬರು ನನ್ನ ಕಣ್ಣು ಮುಂದೆ ನೋವು ಪಡಬಾರ್ದು ಎಂಬ ತವಕ ಅಷ್ಟೇ ಹೊರತು ನಿನ್ನ ಬಗ್ಗೆ ನನಗೆ ಕಿಂಚಿತ್ತೂ ಬೇಸರ ನನಗೆ ಏನೂ ಇಲ್ಲ. ಈ ವಿಷಯದಲ್ಲಿ ನಿನ್ನ ನಿರ್ಧಾರವೇ ಅಂತಿಮ ತೀರ್ಮಾನ ಆಗುತ್ತೆ. ಉಳಿದ ವಿಷಯಗಳು ಅಂದರೆ ನಿನ್ನ ಪ್ರೀತಿ, ನಿನ್ನ ಜೀವನ, ನಿನ್ನ ಮದುವೆ ಮತ್ತು ಅವನು ನಿನ್ನನ್ನು ಒಪ್ಕೊಳ್ತಾನೋ ಅಥವಾ ಇಲ್ವೋ ಎಂಬುದು ಯಾವುದೂ ಸಹ ನನಗೆ ಅನಗತ್ಯ. I don't care about any issues in your life. ನಾನು ನಿನ್ನನ್ನು ಕೇಳ್ತಾ ಇರೋದು ಕೇವಲ ಅಂದರೆ ಕೇವಲ ಈ ಗರ್ಭಧಾರಣೆಯನ್ನು ನೀನು ಮುಂದುವರಿಸಬೇಕು ಅಂತ ಅಂದ್ಕೊಂಡಿದೀಯಾ ಇಲ್ವಾ ಅಷ್ಟೇ, ಅಷ್ಟು ಹೇಳು. Say just yes or no, that's it ಎಂದು ಕಡ್ಡಿ ತುಂಡು ಮಾಡ್ದಂತೆ ಪಟ ಪಟ ಅಂತ ಹೇಳಿಬಿಟ್ಟ ಸೌರಭ್. ಸೌರಭ್ ಅಷ್ಟು ಖಚಿತವಾಗಿ ಹೇಳಿದ್ದಕ್ಕೆ ಸ್ಯಾಮ್ಗೆ ಏನು ಹೇಳಬೇಕೆಂದು ತಿಳಿಯಲೇ ಇಲ್ಲ. ಆದರೆ ಅವಳಿಗೆ ಗರ್ಭಪಾತ ಮಾಡಿಸಿಕೊಳ್ಳುವ ಉದ್ದೇಶವೂ ಕೂಡ ಇರಲಿಲ್ಲ. ಅದು ಯಾಕಂದರೆ ವಿಕ್ರಾಂತ್ ಮೇಲಿನ ಪ್ರೀತಿಯೇ ಅಥವಾ ಈ ಗರ್ಭಧಾರಣೆಯ ಕಾರಣದಿಂದ ವಿಕ್ರಾಂತ್ ಅಕ್ಷತಾ ಸೌರಭರ ಬಳಿಗೆ ಬರದಂತೆ ಲಾಕ್ ಮಾಡಬೇಕು ಎಂಬ ಯೋಚನೆಯಾಗಿತ್ತೆ ಗೊತ್ತಿಲ್ಲ. ಅಥವಾ ಇನ್ನೂ ರೂಪವನ್ನು ಸಹ ಪಡೆಯದ ತನ್ನ ಮಗುವಿನ ಮೇಲಿನ ಪ್ರೀತಿಯೇ. ಆದರೆ ಅಂದರೆ ಸರಿಯಾಗಿ ಹೇಳಲು ಅವಳಿಗೆ ಸಾಧ್ಯವಾಗ್ತಿರಲಿಲ್ಲ, ಏನು ಅಂತ ಅವಳ ಮನಸ್ಸಿಗೆ ಗೊತ್ತಾಗ್ತಾ ಇಲ್ಲ.
ಯಾಕೆಂದರೆ ವಿಕ್ರಾಂತ್ನ ಮೇಲೆ ಅವಳಿಗೆ ಮೊದಲು ಇದ್ದ ಪ್ರೀತಿ, ಅವನು ಬದಲಾಗ್ತಾನೆ ಎಂಬ ನಂಬಿಕೆಗೆ ಈಗ ಇಲ್ಲ. ಅದಕ್ಕೆ ಅವನ ಪ್ರೀತಿ ಮೇಲೆ ಎಂದು ಹೇಳಲಿಲ್ಲ. ಇನ್ನು ತಾನು ವಿಕ್ರಾಂತನನ್ನು ತಡೆಯಲು ಈ ಗರ್ಭಧಾರಣೆ ಉಪಯೋಗವಾಗುತ್ತದೆಯೋ ಅಂದರೆ ಅದು ಕೂಡ ಗ್ಯಾರಂಟಿ ಇಲ್ಲ. ಇನ್ನು ಕೊನೆಯದಾಗಿ ಮಗು, ಇದಕ್ಕೆ ಮಾತ್ರ ಎಸ್ ಎಂದು ಹೇಳಬಹುದೇನೋ ಅವಳು. ಆದರೆ ಅದನ್ನು ಹೇಳಿದರೆ ಸೌರಭ್ ಖಂಡಿತ ಒಪ್ಕೊಳ್ಳೋದಿಲ್ಲ. ಯಾಕಂದರೆ ಈಗಾಗಲೇ ಹೇಳಿದ್ದಾನೆ ಅವನು, ಸುಗುಣಾಳಂತೆ ಮತ್ತೊಬ್ಬ ಹುಡುಗಿ ನೋವು ಪಟ್ಟರೆ ತಾನು ನೋಡ್ತಾ ಸುಮ್ಮನೆ ಇರಲಾರೆ ಎಂದು. ಅದಕ್ಕೆ ವಿಕ್ರಾಂತ್ ಅಕ್ಷತಾಳ ಬಳಿಗೆ ಬರದಂತೆ ಇರಲು ಅವನನ್ನು ಬದಲಾಯಿಸ್ತೇನೆ, ಆ ನಂಬಿಕೆ ತನಗೆ ಇದೆ ಎಂದು, ಅದಕ್ಕಾಗಿ ಈ ಗರ್ಭಧಾರಣೆಯನ್ನು ಒಪ್ಕೊಳ್ತೇನೆ ಎಂದು ಹೇಳಲು ನಿರ್ಧರಿಸಿದ್ಲು ಸ್ಯಾಮ್. ಅದನ್ನೇ ಹೇಳಿದ್ಲು ಕೂಡ. ಆದರೆ ಸೌರಭ್ ಮಾತ್ರ ಎನಫ್ ಸ್ಯಾಮ್, ನಿನಗೆ ಈಗಾಗಲೇ ಹೇಳಿದ್ದೇನೆ, ನನಗಾಗಿ ನನ್ನ ಹೆಂಡತಿ ಮಕ್ಕಳಿಗಾಗಿ ನೀನು ನಿನ್ನ ಜೀವನವನ್ನು ಕಾಂಪ್ಲಿಕೇಟ್ ಮಾಡಿಕೊಳ್ಳುವ ಅಗತ್ಯ ಇಲ್ಲ. ಮತ್ತು ನೀನು ಅವನನ್ನು ಬದಲಾಯಿಸ್ಕೊಂಡು ಮದುವೆಯಾಗಬೇಕು ಅಂದ್ಕೊಂಡ್ರೆ ಮಾತ್ರ ನಿನಗೆ ಈ ವಿಷಯದಲ್ಲಿ ನನ್ನಿಂದ ಯಾವುದೇ ಸಹಾಯವೂ ಇರೋದಿಲ್ಲ. ಮತ್ತು ನೀನು ಇದು ಎಂದು ಅಕ್ಷತಾಳ ಕಡೆಗೆ ನೋಡ್ತಾ, ನೀವಿಬ್ಬರೂ ಅಂದ್ಕೊಂಡಂತೆ ಇವಳು ಹೋಗಿ ಅಲ್ಲಿ ನಿಮ್ಮವರ ಮುಂದೆ ನಮ್ಮ ಪ್ರೀತಿ ಬಗ್ಗೆ, ನಮ್ಮ ಬಂಧದ ಬಗ್ಗೆ ವಿವರಿಸಿ ನಂಬಿಸಬೇಕಾದ ಅಗತ್ಯನೂ ಇಲ್ಲ. ಅದು ಯಾರು ನಂಬಿದ್ರು ನಂಬದೇ ಇದ್ದರೂ I don't care. ನನಗೆ ಅವನೊಂದಿಗೆ ಮದುವೆ ಆಗಬೇಕಂದ್ರೆ ನೀನು ಫೈಟ್ ಮಾಡಿಕೊ. ಮತ್ತೆ ಹೇಳ್ತಾ ಇದ್ದೇನೆ ಸ್ಯಾಮ್, ನೀನು ಅವನನ್ನು ಮದುವೆಯಾದ ಮಾತ್ರಕ್ಕೆ ನಾನು ಅವನನ್ನು ಏನು ಮಾಡದೆ ಬಿಡ್ತೇನೆ ಅಂತ ಅಂದ್ಕೊಳ್ಬೇಡ. ನನ್ನ ಹೆಂಡತಿ ಮಕ್ಕಳ ಬಳಿಗೆ ಬಂದರೆ ಮಾತ್ರ ಹಿಂದೆ ಮುಂದೆ ಯೋಚಿಸದೆ ಖಂಡಿತ ಅವನನ್ನು ಕೊಂದು ಹಾಕ್ತೀನಿ, ಅವನನ್ನು ಖಂಡಿತ. ಇನ್ನೂ ನಿನ್ನಿಷ್ಟ ಎಂದ ಸೌರಭ್. ಸ್ಯಾಮ್ ಸ್ವಲ್ಪ ಹೊತ್ತು ಯೋಚಿಸಿ ಮೊದಲು ಈ ವಿಷಯವನ್ನು ವಿಕ್ರಾಂತ್ಗೆ ಹೇಳಬೇಕು ಅಂದ್ಕೊಂಡ್ಳು. ಅವನ ಪ್ರತಿಕ್ರಿಯೆಯನ್ನು ನೋಡಿ ಏನು ಮಾಡಬೇಕೆಂದು ಯೋಚಿಸಬೇಕು ಅಂತ ಅಂದ್ಕೊಂಡ್ಳು. ಸರಿ ಬಾವ, ನನ್ನ ಪ್ರಾಣ ಇರೋವರೆಗೂ ವಿಕ್ರಾಂತ್ ಬಾವ ನಿಮ್ಮ ಬಳಿಗೆ ಬಾರದಂತೆ ನಾನು ನೋಡ್ಕೊಳ್ತೇನೆ. ನೀವು ಮಾತ್ರ ಪ್ರತಿ ಕ್ಷಣವೂ ಎಚ್ಚರಿಕೆಯಿಂದ ಇರಿ ಎಂದು ಹೋಗಲು ಮುಂದೆ ಹೆಜ್ಜೆಯನ್ನು ಇಟ್ಲು ಸ್ಯಾಮ್. ಹೋಗಬೇಕೆಂದು ಅಂದ್ಕೊಂಡ ಸ್ಯಾಮ್ನ ಕೈಯನ್ನು ಹಿಡಿದು ತಡೆದ ಸೌರಭ್ ಅವಳನ್ನು ಅಪ್ಪಿಕೊಂಡು, I know Sam, ನಮ್ಮ ಬಗ್ಗೆ ಯೋಚಿಸಿ ನೀನು ಈ ಬಂಧಕ್ಕೆ ಬಲಿಯಾಗಲು ಬಯಸ್ತಾ ಇದ್ದೀಯಾ ಎಂದು ನನಗೆ ಗೊತ್ತು. ಆದರೆ ಪ್ಲೀಸ್ ಸ್ಯಾಮ್, ಅವನು ನಿನಗೆ ಸರಿಯಾದವನಲ್ಲ. ಮತ್ತೊಮ್ಮೆ ಯೋಚಿಸು. ನನಗೆ ಹತ್ತಿರವಾದ ಬೆರಳೆಣಿಕೆಯಷ್ಟು ಹುಡುಗಿಯರಲ್ಲಿ ನೀನು ಕೂಡ ಒಬ್ಬಳು. ನಿನ್ನನ್ನು ತುಂಬ ಧೈರ್ಯಶಾಲಿ ಹುಡುಗಿ ಅಂತ ಅಂದ್ಕೊಂಡಿದ್ದೆ. ಆದರೆ ಹೀಗೆ ಮಾಡಿ ನಿನ್ನ ಜೀವನವನ್ನು ಅಪಾಯದಲ್ಲಿ ಸಿಲುಕಿಸ್ಕೊಳ್ಬೇಡ. ಒಂದು ವೇಳೆ ಅವನು ಬೇಡ ಅಂದರೂ, ಇದರಿಂದ ಮನೆಯವರು ಏನಾದರೂ ಅಂದರೂ ಮಾತ್ರ ಕ್ಷಣ ಕೂಡ ಯೋಚಿಸದೆ ನನಗೆ ಒಂದು ಫೋನ್ ಕಾಲ್ ಮಾಡು ಸಾಕು. ಭಾವನಾಗಿ ಅಲ್ಲ, ನಿನ್ನ ಅಣ್ಣನಂತೆ ನಿನ್ನ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ತೇನೆ.
ನಿನಗೆ ಅಷ್ಟೊಂದು ಮಗುವನ್ನು ದೂರ ಮಾಡಿಕೊಳ್ಳಲು ಇಷ್ಟ ಇಲ್ಲ ಅಂದರೆ ಈ ಗರ್ಭಧಾರಣೆಯನ್ನು ಮುಂದುವರಿಸು. ನಾನು ನಿನ್ನನ್ನು ನಿನ್ನ ಮಗುವನ್ನು ಸಹ ಜಾಗರೂಕತೆಯಿಂದ ನೋಡ್ಕೊಳ್ತೇನೆ ಎಂದು ಮತ್ತೊಮ್ಮೆ ಪ್ರೀತಿಯಿಂದ ಹೇಳಿ ನೋಡಿದ ಸೌರಭ್. ಹಾಗೆ ಮಾಡಿದರೆ ವಿಕ್ರಾಂತ್ ತನ್ನ ಮತ್ತು ಸೌರಭ್ನ ಮಧ್ಯೆ ಇನ್ನೂ ಹೆಚ್ಚು ಎಷ್ಟೆಷ್ಟು ಸಂಬಂಧಗಳನ್ನು ಸೃಷ್ಟಿಸಿ ಅದನ್ನು ಕಾರಣವಾಗಿ ತೋರಿಸಿ ಅಕ್ಷತಾಳನ್ನು ಸೌರಭ್ನಿಂದ ದೂರ ಮಾಡ್ತಾನೆ ಎಂದು. ಇಲ್ಲ ಬಾವ, ನನಗೆ ಚಿಕ್ಕಂದಿನಿಂದಲೂ ವಿಕ್ರಾಂತ್ ಬಾವ ಅಂದರೆ ತುಂಬ ಇಷ್ಟ. ಇಷ್ಟ ಅನ್ನೋದಕ್ಕಿಂತ ಅವನಂದರೆ ಪ್ರಾಣ ಅಂದರೆ ಚೆನ್ನಾಗಿರುತ್ತೆಯೋ ಏನೋ. ಅಂತಹ ನನ್ನ ಭಾವನ ರಕ್ತ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆ ಅಂದರೆ ನನಗಿಂತ ಅದೃಷ್ಟಶಾಲಿ ಯಾರಿದ್ದಾರೆ? ನನಗೆ ಯಾಕೋ ಈ ವಿಷಯ ತಿಳಿದ್ರೆ ಭಾವ ನನ್ನನ್ನು ಒಪ್ಕೊಳ್ತಾನೆ ಅನ್ನೋ ನಂಬಿಕೆ ಇದೆ. ಪ್ಲೀಸ್ ಭಾವ, ನನ್ನ ಬಗ್ಗೆ ಇನ್ಮೇಲೆ ಏನು ಚಿಂತಿಸಬೇಡಿ. ನೀವಿಬ್ಬರು ಸಂತೋಷವಾಗಿರಿ ಸಾಕು. Thanks for everything ಭಾವ ಎಂದು ಕಣ್ಣೀರಿನೊಂದಿಗೆ ಸೌರಭ್ಗೆ ಹೇಳಿ ಅವನನ್ನು ಬಿಟ್ಟು ಅಕ್ಷತಾಳ ಹತ್ರ ಬಂದಳು. ಅವಳನ್ನು ಸಹ ಅಪ್ಕೊಂಡು, ಟೇಕ್ ಕೇರ್ ಅಕ್ಕ, ಎಲ್ಲರನ್ನ ಅಮಾಯಕಳಾಗಿ ನಂಬಬೇಡ, ಭಾವನ ಮಾತಿಗೆ ಯಾವಾಗಲೂ ಎದುರು ಮಾತನಾಡಬೇಡ, ವಿಕ್ರಾಂತ್ ಭಾವನ ಬಗ್ಗೆ ನೀನಿನ್ನೂ ಟೆನ್ಷನ್ ಪಡುವ ಅಗತ್ಯ ಏನಿಲ್ಲ. ಸೌರಭ ಭಾವ ಇರಬೇಕಾದ್ರೆ ವಿಕ್ರಾಂತ್ ಅಲ್ಲ, ಆ ದೇವರಾದರೂ ಸಹ ನಿನ್ನ ನೆರಳನ್ನು ಕೂಡ ಮುಟ್ಟಲಾರರು. ಧೈರ್ಯವಾಗಿರೋ ನೀನು ಅಂತ ಹೇಳಿ ನಾನು ಹೊರಡ್ತೇನೆ ಸ್ಯಾಮ್. ಬೇಡ ಅಕ್ಕ, ನಾನೇ ಬರ್ತೇನೆ. ಅಜ್ಜಿಯವರನ್ನು ಕರ್ಕೊಂಡು ಯಾವುದೇ ಪರಿಸ್ಥಿತಿಯಲ್ಲಿಯೂ ಭಾವನನ್ನು ಒಂದು ಕ್ಷಣವೂ ಬಿಡಬೇಡ, ಬಾಯ್ ಎಂದು ಹೇಳಿ ಕಣ್ಣೀರನ್ನು ಒರೆಸ್ಕೊಂಡು ಅಲ್ಲಿಂದ ಹೈದರಾಬಾದ್ಗೆ ಹೊರಟಲು ಸ್ಯಾಮ್. ಮತ್ತೆ ಇತ್ತ ಸುಮನ್ ಮನೆಯಲ್ಲಿ I love you Veda, I love you forever ಎಂದು ಹೇಳಿ ತನ್ನ ಹತ್ತಿರವಿದ್ದ ಗುಲಾಬಿ ತುಟಿಗಳಿಗೆ ಒಂದು ಚಿಕ್ಕ ಮುತ್ತನ್ನು ಇಟ್ಟು ಅವಳನ್ನು ಬಿಟ್ಟ ಸುಮನ್. ಸುಮನ್ನ ಪ್ರಪೋಸಲ್ ಕೇಳಿದ ವೇದ ಇನ್ನು ತನ್ಮತೆಯಲ್ಲೇ ಇದ್ದರು. ಅವನ ಮೇಲೆ ಇದ್ದ ಮೇಲೆ ಹೇಳ್ದೇ ಇದ್ದಿದ್ರೆ ಸುಮನಪ್ಪ ಅಂತ ಕೆಲಸದವಳ ಧ್ವನಿಗೆ ಸುಮನ್ ತಾನೇ ಬೇಗ ರಿಯಾಕ್ಟ್ ಆಗಿ ವೇದಾಳನ್ನು ಹಾಸಿಗೆ ಮೇಲೆ ಮಲಗಿಸಿ ವೇಗವಾಗಿ ಹಾಸಿಗೆಯಿಂದ ಎದ್ದು ಕೆಲಸದವಳು ಆ ರೂಮ್ನವರೆಗೆ ಬರೋ ಅಷ್ಟರಲ್ಲಿ ತಾನೇ ಹೊರಗಡೆ ಬರ್ತಾ ಬಾಗಿಲು ಮುಚ್ಚುತ್ತಾನೆ ಸುಮನ್. ಸುಮನಪ್ಪ ಒಳಗಡೆ ಕ್ಲೀನ್ ಮಾಡಲು ಹೇಳಿದರು ಎಂದು ಮಾಪ್ ಸ್ಟಿಕ್ನೊಂದಿಗೆ ಬಂದ ಕೆಲಸದವಳನ್ನು ನೋಡಿ, ಈಗ ಬೇಡ ಬಿಡು, ನಾನು ಬ್ರೇಕ್ಫಾಸ್ಟ್ ಮಾಡುವಾಗ ನೀನು ಕ್ಲೀನ್ ಮಾಡು ಎಂದು ಅವಳನ್ನು ಹೋಗಲು ಹೇಳ್ದ ಸುಮನ್. ಸುಮನ್ ಅವಳನ್ನು ಹಾಸಿಗೆ ಮೇಲೆ ಮಲಗಿಸ್ತಾ ಇರುವಾಗಲೇ ಆಘಾತದಿಂದ ಹೊರಬಂದ ವೇದ ಕೆಲಸದವಳ ಧ್ವನಿ ಕೇಳಿ ಗಾಬರಿಯಿಂದ ಬಾಗಿಲಿನ ಹಿಂದೆ ಅಡಗಿಕೊಂಡಿದ್ಲು. ಅಲ್ಲಿ ತನ್ನನ್ನು ನೋಡಿ ಅವಳು ಏನಾದರೂ ಅಂದ್ಕೊಳ್ತಾಳೆ ಎಂದು. ಹೀಗೆ ಸುಮನ್ ಹೇಳಿದ್ದನ್ನು ಕೇಳಿ ಸರಿನಪ್ಪ ಎಂದು ಹಿಂದಕ್ಕೆ ಹೋಗ್ತಾ ಮತ್ತೆ ನಿಂತು ಸುಮನ್, ನಿಮಗಾಗಿ ನಿಮ್ಮ ಭಾವನ ನಾದ್ನಿ ಬಂದಿದ್ರು ಎಂದು ಹೇಳಿದ್ಲು ಕೆಲಸದವಳು. ಭಾವನ ನಾದಿನಿ ಎಂಬ ಮಾತಿಗೆ ಸುಮನ್ನ ತುಟಿಗಳಲ್ಲಿ ಸುಂದರ ನಗು ಸೇರಲು ಮತ್ತೆ ಏನಾಯಿತೋ ಏನೋ ಗೊತ್ತಿಲ್ಲ.
ನಾನು ಕಾಫಿ ತರೋಷ್ಟರಲ್ಲಿ ಅವರು ಹೊರಟು ಹೋದರು ಅಂದ್ಲು ಕೆಲಸದವಳು. ಹಾಂ ಹಾಂ, ನನಗೆ ಫೋನ್ ಮಾಡಿದ್ರು ಬಿಡು, ನೀನು ಹೋಗು ಎಂದಿದ್ದಕ್ಕೆ ಕೆಲಸದವಳು ಕೆಳಗಡೆ ಹೋದರೆ ಬಾಗಿಲಿನ ಹಿಂದಿದ್ದ ವೇದ ಹೊರಗಡೆ ಬಂದಳು. ಕೆಲಸದವಳು ಕಿಚನ್ಗೆ ಹೋಗುವವರೆಗೆ ರೈಲಿಂಗ್ ಹತ್ರ ನಿಂತು ನೋಡಿದ ಸುಮನ್ ಅವಳು ಒಳಗಡೆ ಹೋದ ತಕ್ಷಣ ಹಿಂತಿರುಗಿ ವೇದಾಳನ್ನು ನೋಡ್ತಾ ಇದ್ರೆ ವೇದ ಬೇಗ ಬೇಗ ಅಲ್ಲಿಂದ ಹೋಗಲು ಹೆಜ್ಜೆಯನ್ನು ಮುಂದಿಟ್ಲು. ಹೋಗ್ತಾ ಇದ್ದ ವೇದಾಳ ಕೈಯನ್ನು ಹಿಡಿದು ತಕ್ಷಣ ಮತ್ತೆ ವೇದಾಳ ಹೃದಯದಲ್ಲಿ ಸುನಾಮಿಗಳು ಶುರುವಾದವು. ನಡುಗ್ತಾ ಇದ್ದ ಅವಳ ಕೈಯನ್ನು ನೋಡ್ತಾ ವೇದ, "Are you okay?" ಎಂದು ಟೆನ್ಷನ್ನಲ್ಲಿದ್ದ ಕೇಳ್ತಾ ಇದ್ದ ಸುಮನನ್ನು ಹಿಂದಿರುಗಿ ನೋಡ್ದೇನೆ, "I have to go, Suman" ಅಂದ್ಲು ವೇದ. ವೇದಾಳ ಧ್ವನಿಯಲ್ಲಿ ಕೂಡ ಅವಳ ಗಾಬರಿ ಅರ್ಥ ಮಾಡಿಕೊಂಡು ಸೂಕ್ಷ್ಮವಾಗಿ ಆ ಕೈಯನ್ನು ಒಮ್ಮೆ ಒತ್ತಿ ಬಿಟ್ಟು, "ಹಾಂ, ಟೇಕ್ ಕೇರ್ ವೇದ, ನಾನು ಹೇಳಿದ್ದು" ಎಂದು ಸುಮನ್ ಹೇಳ್ತಾ ಇದ್ದಂತೆ ವೇದ ಹಿಂತಿರುಗಿ ಓರೆಯಾಗಿ ಸುಮನನ್ನು ನೋಡಿ, ಸುಮನ್ ತನ್ನನ್ನು ನೋಡುವ ಮೊದಲೇ ಲುಕ್ಸ್ನ ಬದಲಾಯಿಸಿ, "ನನಗೆ ಸ್ವಲ್ಪ ಟೈಮ್ ಬೇಕು ಮಿಸ್ಟರ್, ಯೋಚಿಸಿ ಹೇಳ್ತೇನೆ" ಎಂದು ಆ್ಯಟಿಟ್ಯೂಡ್ನಿಂದ ಹೇಳಿ ಅವನನ್ನೇ ನೋಡಿ ಹಿಂತಿರುಗ್ತಾ ಹೋದ್ಲು ವೇದ. ಮತ್ತೆ ಇತ್ತ ಸ್ಯಾಮ್ ಹೊರಟು ಹೋಗ್ತಾ ಇದ್ದಂತೆ ಇನ್ನೂ ಅದೇ ಯೋಚಿಸ್ತಾ ಇದ್ದ ಅಕ್ಷತಾಳ ಮುಂದೆ ಜ್ಯೂಸ್ ಗ್ಲಾಸ್ನೊಂದಿಗೆ ಪ್ರತ್ಯಕ್ಷನಾದ. ಇದ್ದಕ್ಕಿದ್ದಂತೆ ತಾನು ಮುಂದೆ ಕಾಣಿಸಿದ ಜ್ಯೂಸ್ ಗ್ಲಾಸ್ನ ನೋಡಿ ಇದನ್ನು ಹಿಡಿದುಕೊಂಡು ಕೈ ಕಡೆಗೆ ನೋಟ ಹಾಯಿಸಿದ ಅಕ್ಷತಾಗೆ ಆ ಗ್ಲಾಸ್ ಹಿಡಿದುಕೊಂಡು ಸೌರಭ್ನ ಕೋಪದಿಂದ ತಿಂದು ಬಿಡುವಂತೆ ನೋಡ್ತಾ ಇದ್ದ ಸೌರಭ್ನ ದೃಷ್ಟಿಗೆ ಹೆದರಿ ಗ್ಲಾಸನ್ನು ಕೈಗೆ ತೆಗೆದುಕೊಂಡು ಸುಮ್ಮನೆ ಕುಡಿಯಲು ಶುರು ಮಾಡಿದ್ಲು ಡಸ್ಕಿ. ಅಕ್ಷತಾ ಜ್ಯೂಸ್ ಕುಡಿತಾ ಇದ್ರೆ ಸೈಲೆಂಟಾಗಿ ಪ್ಯಾಂಟ್ ಬೆಲ್ಟ್ ತೆಗಿತಾ ಇದ್ದ ಸೌರಭನನ್ನು ನೋಡ್ತಾ ಬಾಯಿಗೆ ಹೋಗಿದ್ದ ಜ್ಯೂಸ್ ಗಂಟಲಿಗೆ ಇಳಿತಾ ಇಲ್ಲ ಎಂದು ಜ್ಯೂಸ್ ನುಂಗುವುದನ್ನು ನಿಲ್ಲಿಸಿ ಟೆನ್ಷನ್ನಿಂದ ಗುಟುಕು ನುಂಗಲು ಶುರು ಮಾಡಿದ್ಲು ಪಾಪ. ಎಷ್ಟು ಹೊತ್ತು ಕುಡಿತಾ ಹಾಗೆ ಇರ್ತೀಯಾ ಇನ್ನು ಎಂದು ಗಟ್ಟಿಯಾಗಿ ಬೆಲ್ಟ್ ಬೀಸಿ ಕೂಗಿದ ಸೌರಭ್ನ ದಪ್ಪ ಧ್ವನಿ ಕೇಳಿ ಬಾಯಿಯ ಹತ್ತಿರದಿಂದ ಗ್ಲಾಸ್ ತೆಗೆದು, ನೀವು ಹಾಗೆ ಕೋಪದಿಂದ ನೋಡಿದರೆ ಜ್ಯೂಸ್ ಗಂಟಲಿಗೆ ಇಳಿತಾ ಇಲ್ಲ ಸೌರಭ್ ಅವರೇ ಅಂದು ಅಳುವ ಮುಖವನ್ನು ಮಾಡಿಕೊಂಡು. ಆಹಾ, ಹೌದಾ ಡಸ್ಕಿ, ಈಗ ಹೇಗೆ ಇಳಿಯುತ್ತೆ ಅಂತ ನೋಡು ಎಂದು ಅಕ್ಷತಾಳ ಕೈಗಳಿಂದ ಗ್ಲಾಸ್ ತೆಗೆದುಕೊಂಡು ಪಕ್ಕಕ್ಕೆ ಇಟ್ಟು ಆ ಬೆಲ್ಟ್ನಿಂದ ಅವಳ ಎರಡೂ ಕೈಗಳನ್ನು ಕಟ್ಟಿ ಹಾಸಿಗೆ ಮೇಲೆ ತಳ್ದ ಸೌರಭ್. ಕ್ಷಣಾರ್ಧದಲ್ಲೇ ತನ್ನ ಕೈಗಳಿಗೆ ಬೆಲ್ಟ್ನಿಂದ ಕಟ್ಟುವುದು, ತನ್ನನ್ನು ಹಾಸಿಗೆ ಮೇಲೆ ತಳ್ಳುವುದು ನೋಡಿದ ಅಕ್ಷತಾ ಆಘಾತದಲ್ಲಿ ಬಾಯಿ ತೆರೆತಾ ಇದ್ದಂತೆ ಆ ಗ್ಯಾಪ್ನಲ್ಲೇ ತೆರೆದ ಬಾಯಿಗೆ ಜ್ಯೂಸ್ ಸುರಿದು ಮೂಗನ್ನು ಮುಚ್ಚಿಬಿಟ್ಟ ಸೌರಭ್. ಮೂಗನ್ನು ಮುಚ್ಚಿದ್ರಿಂದ
ಬಾಯಿಂದ ಉಸಿರಾಡಲು ಬಾಯಲ್ಲಿದ್ದ ಜ್ಯೂಸನ್ನು ವೇಗವಾಗಿ ಗಂಟಲು ದಾಟಿಸ್ತಾ ಇದ್ದಂತೆ ಅವಳ ಮೂಗನ್ನು ಕೂಡ ಬಿಟ್ಟು, ಈಗ ಹೇಗೆ ಗಂಟಲು ದಾಟ್ತೆ ಡಸ್ಕಿ ಎಂದು ವ್ಯಂಗ್ಯವಾಗಿ ಕೇಳ್ದ ಸೌರಭ್. ಈ ಸೌರಭ್, ಇದು ಅನ್ಯಾಯ, ನನ್ನ ಕೈಗಳನ್ನು ಯಾಕೆ ಹೀಗೆ ಕಟ್ಟಿದ್ರಿ ಎಂದು ತುಟಿ ಬಿರಿದು ಅಮಾಯಕಳಾಗಿ ಕೇಳಿದ್ಲು ಇನ್ನೋಸೆಂಟ್ ಡಸ್ಕಿ. ಮುಚ್ಚು ಬಾಯಿ, ತೆರೆದೆ ಅಂದರೆ ಈ ಬಾರಿ ಬಾಯಿಯಲ್ಲಿ ಹಾಗಲಕಾಯಿ ಜ್ಯೂಸ್ ಸುರಿದ್ಬಿಡ್ತೇನೆ ಡೊಂಕು ಡಸ್ಕಿ. ಏನೇನೆ ನಾನು ಬೇಡ ಅಂದರೂ ನೀನು ನಿನ್ನ ತಾತನ ಬಳಿಗೆ ಹೋಗ್ತೀಯಾ? ಯಾವುದು ಮತ್ತೆ ಆ ಮಾತು ಹೇಳು, ನಾಲಿಗೆ ಕತ್ತರಿಸ್ತೇನೆ, ಆಗ ಲೈಫ್ ಟೈಮ್ ಡಂಬ ಡಸ್ಕಿಯಾಗಿ ಮಲ್ಗೆ ಇರ್ತೀಯ ಎಂದು ಫೋನ್ ತೆಗೆದುಕೊಂಡು ಆಸ್ಪತ್ರೆಗೆ ಕಾಲ್ ಮಾಡಿ ವೀಲ್ ಚೇರ್ನ ಆರ್ಡರ್ ಮಾಡಿದ ಸೌರಭ್. ಸೌರಭ್ ಆರ್ಡರ್ ಮಾಡ್ತಾ ಇದ್ದ ಕೇಳಿ ಕಣ್ಣುಗಳು ಅಗಲಿಸಿ ಸೌರಭ್, ಈಗ ಈಗ ವೀಲ್ ಚೇರ್ ಯಾಕೆ ಸೌರಭ್ ಅಂದ್ಲು ಪಾಪ ನೀರನ್ನು ನುಂಗ್ತಾ. ನಿನಗೆ ಇತ್ತೀಚೆಗೆ ಕಾಲ್ಗಳು ತುಂಬ ಹೆಚ್ಚಾಗಿವೆಯೇ, ಅದಕ್ಕೆ ಆ ಕಡೆ ಹೋಗ್ತೇನೆ ಈ ಕಡೆ ಹೋಗ್ತೇನೆ ಎಂದು ಮಾತಿಗೆ ಮಾತು ಹೇಳ್ತಾ ಇದೀಯ ಅಲ್ವಾ, ನನ್ನ ಅನುಮತಿ ಇಲ್ಲದೆಯೇ? ಅದಕ್ಕೆ ಆ ಎರಡೂ ಕಾಲನ್ನು ಮುರಿದು ಬಿಟ್ಟೆ ಅಂದ್ಕೋ, ಕುಂಟಿ ಡಸ್ಕಿಯಾಗಿ ರೂಮ್ನಲ್ಲೇ ಬಿದ್ದಿರ್ತೀಯ ಅಂದ ಸೌರಭ್. ಈ ಕತೆ ಮುಂದುವರಿಯೋದು. ವೇದ ಸುಮನ್ನ ಪ್ರೀತಿನ ಒಪ್ಕೋತಾಳ? ನಿಮಗೆ ಏನು ಅನಿಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.